ಸ್ನೇಹಿತರೆ, ನಮ್ಮ Dboss ಪಕ್ಕ ಅಭಿಮಾನಿ ಒಬ್ಬ ಇದ್ದಾನೆ. ಅಭಿಮಾನಿ ಅಂತ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ, ಏನು ವಿಷಯ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ಥರ್ಡ್ ಕ್ಲಾಸ್ ಸುಬ್ಬಿನ ಸ್ವಲ್ಪ ರುಬ್ಬ program ಇಟ್ಕೊಂಡಿದ್ದೀನಿ. ಸುಬ್ಬಿ ಸುಬ್ಬಿ ನೀನು ಹೊಡಿತೀನಿ ಸುಬ್ಬಿ, ಅಯ್ಯೋ ನನ್ನ ಮಗನೇ, ನೀನು ಹೊಡಿಯೋಕ್ಕೆ ನಾವು ಯಾರೋ, ನಾವು ಕಾನೂನು ನಂಬೋರು, ಕಾನೂನನ್ನ ಮುಖಾಂತರ ಹೋಗೋರು. ನಾವು ಈ ಥರ ಏನೋ ಯಾರನ್ನ ಹೊಡೆದ್ಬಿಡ್ತೀವಿ, ಹಂಗೆ ಮಾಡಿಬಿಡ್ತೀವಿ ಅಂತ ಹೇಳೋರಲ್ಲ, ನಾವು ಒಳ್ಳೆ ಜನಗಳು. ಸೊ ಅದರಿಂದ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ನಮ್ಮ Dboss ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರ ಬಗ್ಗೆ ವಿರುದ್ಧವಾಗಿಯೇ ಎಲ್ಲ ವೀಡಿಯೋಗಳು ಮಾಡ್ತಾಯಿದೀಯ ಸುಬ್ಬಿ. ಬೇಡ ಸುಬ್ಬಿ, ಇದು ಸರಿ ಇಲ್ಲ ಸುಬ್ಬಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೇಳೋ ಸುಬ್ಬಿ. ಯಾಕೋ ಸುಬ್ಬಿ ನೀನು ಆದರೂ Dbossದು ಏನೇನೋ ವಿಷಯ ಇದ್ದರೆ ವಿಷಯ ಹೇಳೋ ಸುಬ್ಬಿ, ನಾವೇನು ಬೇಡ ಅಂತ ಹೇಳಲ್ಲ. ಅದು ಬಿಟ್ಟು Dboss ಅವ್ರ ಬಗ್ಗೆ ನೆಗೆಟಿವ್ ಆಗಿ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀಯಾ ಯಾಕೆ? ಏನು ಏನು ಅದರಿಂದ ನಿನಗೆ ಏನು ಉಪಯೋಗ ಸಿಗುತ್ತೆ ಹೇಳು ಸುಬ್ಬಿ. ಸುಬ್ಬಿ, ನಿನಗೊಂದು ಹೇಳೋದಿಷ್ಟೇ. ಸೊ ಇವಾಗ ದೋಸೆನ ದೋಸೆ ಅಂತ ಹೇಳು. ದೋಸೆದಲ್ಲಿ ಎಷ್ಟು ತೂತಿದೆ, ದೋಸೆ ಮಾಡೋದು ಹೇಗೆ, ಹೇಗೆ ಮಾಡಿದ್ರು ಸೀದೋಗ್ಬಿಡ್ತಾ, ಯಾವ ಎಣ್ಣೆ ಯೂಸ್ ಮಾಡಿದ್ರು, ಇವೆಲ್ಲ ನಿನಗೆ ಬೇಕಾ ಸುಬ್ಬಿ? ಅದು ಅವಶ್ಯಕತೆ ಇಲ್ಲ ಸುಬ್ಬಿ. ಯಾವುದೋ ನಾಲ್ಕು ಖಾಲಿ ಪಲಾವ್ಗಳನ್ನ ಹಾಕೊಂಡು ಖಾಲಿ ಮಾತುಗಳು ಮಾತಾಡಿ Dboss ಅವ್ರ ಬಗ್ಗೆನೇ ವೀಡಿಯೋ ಮಾಡ್ತೀಯಲ್ಲ ಸುಬ್ಬಿ, ಇದು ಹೆಂಗೆ ನಿನಗೆ ನ್ಯಾಯ ಅನಿಸುತ್ತೆ ಸುಬ್ಬಿ? Dboss ಅವ್ರನ್ನ ಟಾರ್ಗೆಟ್ ಮಾಡಿ ನೀನು ವ್ಯೂಸ್ ತೊಗೊಬೇಕು ಅಷ್ಟೇ ಅಲ್ವಾ ಸುಬ್ಬಿ ನಿನ್ನದು ಮೇಯ್ನ್ ಇಂಟೆನ್ಷನ್ನು. ಸೊ ವ್ಯೂಸ್ ಬಂದರೆ ಆಟೋಮೆಟಿಕ್ಕಾಗಿ ನಿನಗೆ ದುಡ್ಡು ಬರುತ್ತೆ, ಲಕ್ಷ ಲಕ್ಷ ದುಡ್ಡುಗಳು ಮಾಡ್ಕೊಂಬಿಟ್ಟಿದ್ಯಾ, ತ್ರಿಬಲ್ ಎಕ್ಸ್ ಮನೆಗಳು ಮಾಡ್ಕೊಂಬಿಟ್ಟಿದ್ಯಾ, ಇನ್ನು ಯಾಕೆ ಸುಬ್ಬಿ? ಬಿಟ್ಬಿಡು ಸುಬ್ಬಿ, ಸಾಕು. ಇನ್ನು ಏನಿದೆಯೋ ವಿಷಯ ಅಷ್ಟು ಹೇಳು, ಬೇರೆ ಥರ ವೀಡಿಯೋಗಳು ಮಾಡು. ಇನ್ನು ಎಷ್ಟು ಎಷ್ಟು ಥರ ನಮ್ಮ ಸಮಾಜದಲ್ಲಿ ಪ್ರಾಬ್ಲಮ್ಗಳು ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡು ಸುಬ್ಬಿ, ಸಪೋರ್ಟ್ ಮಾಡ್ತಾರೆ ಜನ. ಅದು ಬಿಟ್ಬಿಟ್ಟು ಯಾಕೆ ಸುಬ್ಬಿ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡ್ತಿದ್ಯಾ? ನಿನಗೆ ಮೊದಲಿಂದನೂ ಹೇಳ್ತಾ ಇದ್ದೀನಿ ಸುಬ್ಬಿ, ನಿನಗೆ ಒಂದು ವರ್ಷದ ಹಿಂದೆನೇ ಹೇಳಿದ್ದೆ, ಒಂದು ವೀಡಿಯೋ ಮಾಡಿದ್ದೆ, ಅವಾಗ ಕೂಡ ನಿನಗೆ ವಾರ್ನಿಂಗ್ ಮಾಡಿದ್ದೆ. ಆ ವೀಡಿಯೋನ ನೀನು ಡಿಲೀಟ್ ಮಾಡಿದ್ದೆ, ನೆನಪಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ನಾನು ಮಾಡಬೇಡ Dboss ಅವ್ರ ಬಗ್ಗೆ ವೀಡಿಯೋನೇ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಯಾ ಏನಿದೆಯೋ ವಿಷಯ ಏನಿದೆ ಅದ್ರ ಮಾತ್ರ ಮಾತಾಡೋ ಸುಬ್ಬಿ. ಟಾರ್ಗೆಟ್ ಮಾಡಿ ನೀನು ಇಲ್ದಿದ್ದೆಲ್ಲ ಹೇಳಿ ಜನಗಳಿಗೆ ಕನ್ಫ್ಯೂಸ್ ಮಾಡಿ. ನಮ್ಮ Dboss ವಿರೋಧಿಗಳು ಕೂಡ ಇದ್ದಾರೆ, ಆ ಗುಂಪಿಗೆ ನೀನು ಒಂಥರ ಹೆಂಗೆ ಅಂದರೆ ಅವ್ರಿಗೂ ಏನೋ ಅದೇನು ಹೇಳ್ತಾರಲ್ಲ, ಮೃಷ್ಟಾನ್ನ ಭೋಜನ ಕೊಟ್ಟಂಗೆ ಇರುತ್ತೆ ನೀನು ಕೊಡೋ ವೀಡಿಯೋ. ನಿನ್ನ ಮೇಯ್ನ್ ಇಂಟೆನ್ಷನ್ನು Dboss ವಿರೋಧಿಗಳಿಗೆ ಅಟ್ರ್ಯಾಕ್ಟ್ ಮಾಡಬೇಕು. ಸೊ ಅವ್ರಿಗೆ ನೀನು ವೀಡಿಯೋನ ಕೊಡಬೇಕು. ಅವಾಗ ಏನಾಗುತ್ತೆ, ಆಟೋಮೆಟಿಕ್ ವ್ಯೂಸ್ ಬರುತ್ತೆ, ಅವರೆಲ್ಲ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳೆಲ್ಲ ಹೊಡಿತಾರೆ. ಅವಾಗ ನಿನ್ನ ಚಾನಲ್ ರ್ಯಾಂಕಿಂಗಲ್ಲಿ ರ್ಯಾಂಕಿಂಗಲ್ಲಿ ಬಂದಾಗ ಆಟೋಮೆಟಿಕ್ಕಾಗಿ ದುಡ್ಡು ಬರುತ್ತೆ, ವ್ಯೂಸು ಬರುತ್ತೆ, ನಿನಗೆ ಸಬ್ಸ್ಕ್ರೈಬರ್ಸು ಬರ್ತಾರೆ. ಸೊ ಬೇಡ ಸುಬ್ಬಿ, ಇದೆಲ್ಲ ಚೆನ್ನಾಗಿಲ್ಲ ಸುಬ್ಬಿ. ನಿನಗೆ ಹೇಳೋದೇನು ಅಂದರೆ ಒಳ್ಳೆ ವೀಡಿಯೋಗಳು ಮಾಡು, ನಾವು ಬೇಡ ಅಂತ ಹೇಳೋದು. ಇನ್ನೂ ಬೇರೆ ಬೇರೆ ಥರ ವೀಡಿಯೋಗಳು ಮಾಡಿದ್ಯಾ, ಓಕೆ, ನಾವು ಒಪ್ಕೊಂಡಿದ್ದೀವಿ. ನಿಂದು ವಾಯ್ಸ್ ಎಷ್ಟು ಸೂಪರಾಗಿದೆ, ಇದಕ್ಕೆಲ್ಲ ಒಳ್ಳೆಯೋದಕ್ಕೆ ಉಪಯೋಗಿಸು ಸುಬ್ಬಿ. ದುಡ್ಡು ಮಾಡಬೇಕು, ಆದರೆ ಈ ಥರ ಅನ್ಯಾಯ ದುಡ್ಡು ಬೇಡ ಸುಬ್ಬಿ, ಒಳ್ಳೆ ರೀತಿಯಲ್ಲಿ ದುಡ್ಡು ಮಾಡು. ಇವಾಗ Dboss ಅವ್ರ ಬಗ್ಗೆ ನೀನು ಬರೀ ಪಾಸಿಟಿವ್ ಹೇಳು ಅಂತಲೂ ಹೇಳ್ತಾ ಇಲ್ಲ, ನೀನು ನೆಗೆಟಿವ್ ಹೇಳ್ಬೋದು. ಯಾವ ಥರ ಅವ್ರದ್ದು ಏನು ವಿಷಯ ಇದೆ, ಈ ಥರ ಮಾಡಿದ್ರು ಈ ಥರ ಮಾಡಿದ್ರು ಅಷ್ಟೇ ಹೇಳ್ಬೇಕು ನೀನು. ಅದು ಬಿಟ್ಬಿಟ್ಟು ನೀನು ಡೀಪಾಗಿ ಹೋಗಿ ನೀನೇ ಊಹೆ ಮಾಡಿಕೊಂಡು ನಾಲ್ಕು ಜನ ಯಾರೋ ಖಾಲಿ ಪಲಾವ್ಗಳನ್ನ ಹಾಕ್ಕೊಂಡು ಬೇಕಾ ಇವೆಲ್ಲ? ಅದರಲ್ಲಿ ಖಾಲಿ ಪಲಾವ್ಗಳು ಅಂತ ಯಾರನ್ನ ಹೇಳ್ತಾ ಇದ್ದೀನಿ ಅಂದರೆ Dboss ವಿರೋಧಿಗಳು ಇರ್ತಾರೆ, ಅವರು ಅವರು ಅವ್ರು ಹೇಳಿರ್ತಾರೆ ನಿನಗೆ ಹಿಂಗೆ ಮಾಡು ವೀಡಿಯೋಗಳು ಹಿಂಗೆ ಮಾಡು ಮಾಡು ಅಂತ ಹೇಳಿರ್ತಾರೆ. ಇಲ್ಲ ಹೇಳಿರ್ಬೋದು, ಹೇಳ್ದೇನೆ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನಾನು ಒಂದು ಊಹೆಯಿಂದ ಹೇಳ್ತಾ ಇದ್ದೀನಿ. ಸೊ ನಿನ್ನ ಹಿಂದೆ ಯಾರಿದ್ದಾರೋ ನಮಗೆ ಗೊತ್ತಿಲ್ಲ, ನಿನಗೆ ಯಾರು ಫಂಡ್ ಹೊಡಿತಾ ಇದ್ದಾರೋ ಇಲ್ಲ ನೀನೇ ಮಾಡ್ತಾ ಇದೆಯೋ ಅದು ನಮಗೆ ಗೊತ್ತಿಲ್ಲ. ಬೇಡ ಸುಬ್ಬಿ, ಬೇಡ, Dboss ವೀಡಿಯೋಗಳನ್ನೆಲ್ಲ ಮಾಡೋಕೆ ಹೋಗ್ಬೇಡ ಸುಬ್ಬಿ. ಇನ್ನು ಮಾಡಿದ್ರೆ ಸೊ ನಾವು ಏನು ಮಾಡ್ತೀವಿ ಅಂದರೆ ನಿನ್ನ ವೀಡಿಯೋನ ಯಾರು ನೋಡ್ದಂಗೆ ಮಾಡ್ತೀವಿ. ಹೆಂಗೆ ಅಂದರೆ, ನಾನು ಹೇಳ್ತೀನಿ ವೀಡಿಯೋ ಮಾಡಿ ನಿನ್ನ ಚಾನಲ್ಗೆ ಎಲ್ಲರೂ ರಿಪೋರ್ಟ್ ಮಾಡೋಕೆ ಹೇಳ್ತೀನಿ. ಸೊ ನಿನ್ನ ಬೇರೆ ವೀಡಿಯೋಗಳೆಲ್ಲ Dboss video ನೀನು ಯಾವ್ದು ನೆಗೆಟಿವ್ ಆಗಿ ಮಾಡ್ತೀಯ ಆ ವೀಡಿಯೋಗೆ ಮಾತ್ರ ರಿಪೋರ್ಟ್ಗಳು ಹೊಡಿಯೋಕೆ ಹೇಳ್ತೀನಿ. ಆಮೇಲೆ ನಮ್ಮ Dboss ಅಭಿಮಾನಿಗಳು ಯಾರು ನಿನ್ನ ಚಾನಲ್ ನೋಡಬಾರ್ದು ಆ ಥರನೂ ಮ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಯಾರು ನೋಡಲ್ಲ ನಿನ್ನ ಚಾನಲ್ಲು. ಸೊ ನಾನು ಹೇಳೋದೇನೆಂದರೆ, ನೀನು ಹಾಕೋ ತಮ್ನೇಲ್ ನೋಡಿ ನಮ್ಮ Dboss ಅಭಿಮಾನಿ ಕೆಲವರು ಕೂಡ ನೋಡೋಕೆ ಹೋಗ್ಬಿಡ್ತಾರೆ, ಏನು ಹಾಕಿದ್ದಾನೆ ನನ್ನ ಮಗನು ಸುಬ್ಬಿ ಅಂತ. ಬಟ್ ಅವ್ರು ಹೇಳೋದಷ್ಟೇ, ಅವ್ನು ಏನೇ ತಮ್ನೇಲ್ ಹಾಕಿದ್ರಿ, ಏನೇ Dboss ಬಗ್ಗೆ ಮಾಡಿದ್ರು ನೋಡೋಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಯಾರು ನಮ್ಮ Dboss ಅಭಿಮಾನಿಗಳು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಚಾನಲ್ಗೆ ಹೋಗಿ Dboss ಬಗ್ಗೆ ಯಾವ್ದು ನೆಗೆಟಿವ್ ಆಗಿ ಮಾಡಿದಾನೋ ಅದಕ್ಕೆಲ್ಲ ರಿಪೋರ್ಟ್ಗಳು ಹೊಡೀರಿ. ಬೇರೆ ವೀಡಿಯೋಗೆಲ್ಲ ನಮ್ಮ Dboss ಬಗ್ಗೆ ಮಾಡಿರೋದು, ಬೇರೆ ವೀಡಿಯೋಕ್ಕೂ ನಮಗೂ ಸಂಬಂಧ ಇಲ್ಲ. ನಾನು ಹೇಳ್ ಮಾತಾಡ್ತಾ ಇರೋದು ನಮ್ಮ Dboss ಬಗ್ಗೆ ಅವ್ನು ವಿರೋಧವಾಗಿ ಮಾಡಿರೋ ವೀಡಿಯೋಗಳಿಗೆ ಮಾತ್ರನೇ ನಮ್ಮದು ಅಬ್ಜೆಕ್ಷನ್ ಇರೋದು, ಅವ್ನು ಬೇರೆ ವೀಡಿಯೋಗಳಿಗೋಸ್ಕರ ನಮ್ಮದು ಸಂಬಂಧ ಇಲ್ಲ. ಸೊ ನೀವು ಯಾರು Dboss ಅಭಿಮಾನಿಗಳಿದ್ದೀರಾ, ಅವ್ನ ಚಾನಲ್ಗೆ ಹೋಗಿ ವೀಡಿಯೋಗಳು ನೋಡಬೇಡಿ, ಹೋಗಿ ಜಸ್ಟು ಟೈಟಲ್ ನೋಡಿ ಹೊಡೀರಿ, ರಿಪೋರ್ಟ್ಗಳು ಹೊಡೀರಿ, ಬನ್ನಿ. ಸೊ ಇಷ್ಟೇ ಹೇಳೋದು ನಿಮಗೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಮ್ಮ Dboss ಅಭಿಮಾನಿಗಳು ಎಲ್ಲ ಡಿಸ್ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ, ಯಾರು ಸಬ್ಸ್ಕ್ರೈಬೇ ಮಾಡಬೇಡಿ ಅವನ್ನ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾವು ನೋಡಿ, ನಮ್ಮ Dboss ಅಭಿಮಾನಿಗಳು ಹೆಂಗೆ ಅಂದರೆ, ನೀವು ಯಾರು ನೆಗೆಟಿವ್ ಆಗಿ ಮಾಡ್ತೀರೋ ಅವ್ರಿಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ವೀಡಿಯೋಗಳು ನೋಡೋಕೆ ಹೋಗ್ತೀರಾ. ನಮ್ಮ ನಮಗೆ ಮಾಡ್ರಪ್ಪ ಸಪೋರ್ಟ್ನ. ಯಾರೋ ಅನ್ನೋನ್ ಪ ಅನ್ನೋನು ನಮ್ಮ Dbossನ ವಿರೋಧಿಗೆ ಯಾಕೆ ಸಪೋರ್ಟ್ ಮಾಡ್ತೀರಾ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಸುಬ್ಬಿಗೆ ಹೇಳೋದು ಇಷ್ಟೇ, ನೋಡು ಸುಬ್ಬಿ, ಈ ಥರ ವೀಡಿಯೋ ಎಲ್ಲ ಮಾಡೋಕೆ ಹೋಗ್ಬೇಡ, ಚೆನ್ನಾಗಿರಲ್ಲ. ಯಾವುದೋ ಒಂದು ಮೂವಿಲಿ ಹೇಳ್ತಾರೆ, ಸುಬ್ಬೇ ನಿನ್ಗೆ ಹೊಡಿತೀನಿ ಕಣೋ ಸುಬ್ಬಿ ಅಂತ. ಬಟ್ ನಾವು ಹೊಡಿಯೋರಲ್ಲ, ಹೇಳೋರು, ಒಳ್ಳೆ ಮಾತಲ್ಲಿ ಹೇಳೋರು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ, ಅರ್ಥ ಮಾಡ್ಕೊ. ಸೊ ಆಮೇಲೆ ನಮ್ಮ Dboss ಅಭಿಮಾನಿಗಳ ಬಗ್ಗೆ ನೀನು ತುಂಬ ಕೆಟ್ಟದಾಗೆಲ್ಲ ವೀಡಿಯೋಗಳು ಮಾಡಿದ್ಯಾ, ಅವ್ರು ಹಂಗೆ ಹಿಂಗೆ ಅನ್ನೋ ಥರನೂ ಮಾಡಿರ್ತೀಯ. ಓಕೆ, ಪರವಾಗಿಲ್ಲ, ನಮ್ಮ ಬಗ್ಗೆ ಏನಾದರೂ ಮಾಡ್ಕೊಂಡು ನಾವು ತಲೆ ಕೆಡ್ಸ್ಕೊಳಲ್ಲ. ಆದರೆ Dboss ಬಗ್ಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ, ಅರ್ಥ ಮಾಡ್ಕೊ. ನಾವು ಒಳ್ಳೆ ಜನ, ಅದಕ್ಕೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ. ನಿನ್ಗೊಂದು ಸಜೆಷನ್ ಕೊಡಲಾ? ಸೊ ನೀನು Dboss ಅವ್ರ ಬಗ್ಗೆ ವೀಡಿಯೋ ಮಾಡು. ಯಾವ ರೀತಿ ವೀಡಿಯೋ ಮಾಡ್ತೀಯ ಗೊತ್ತಾ? Dboss ಅವ್ರು ಎಷ್ಟು ಲಕ್ಷಾಂತರ ಜನಕ್ಕೆ ಹೆಲ್ಪ್ ಮಾಡಿರ್ಬೋದು. ಕಲೆ ಹಾಕು, ಮಾಹಿತಿ ಕಲೆ ಹಾಕು. ನಿನ್ನ ಮೀಡಿಯಾದಲ್ಲಿದ್ದವನು ಅಂದರೆ ನಿನಗೆ ಮಾಹಿತಿ ಕಲೆ ಹಾಕೋದೇನು ಅಷ್ಟು ಕಷ್ಟ ಏನಾಗಲ್ಲ. ಹುಡುಕು, ಇನ್ನೂ ನಾ ಒಂದು ಒಂದು ಇಪ್ಪತ್ತು ಜನ ರಿಪೋರ್ಟರ್ ನಿಕ್ಕೋ, ಇನ್ನೂ ದೊಡ್ಡ ಮಟ್ಟಿಗೆ ಆಗುತ್ತೆ ಚಾನಲು. ರಿಪೋರ್ಟರ್ನ ಇಪ್ಪತ್ತು ಜನ ರಿಪೋರ್ಟರ್ ನಿಕ್ಕೊಂಡು ಒಬ್ಬೊಬ್ರನ್ನ ಒಂದೊಂದು ಕಡೆ ಬಿಡು. ಸೊ ಕವರ್ ಮಾಡಿ Dboss ಅವ್ರು ಏನೇನು ಹೆಲ್ಪ್ ಮಾಡಿದ್ದಾರೆ, ಯಾವ್ಯಾವ ಥರ ಆಪ್ಷ ಆಪ್ರೇಷನ್ಗಳು ಮಾಡಿದ್ದಾರೆ, ಹಾರ್ಟ್ ಆಪ್ರೇಷನಿಂದ ಹಿಡಿದು ಎಲ್ಲ ಥರ ಆಪ್ರೇಷನ್ ಕೂಡ ಮಾಡಿಸಿದ್ದಾರೆ. ಸೊ ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದಾರೆ, ಎಷ್ಟು ಖರ್ಚಾಗಿದೆ, ಆ ವ್ಯಕ್ತಿ ಇವಾಗ ಹೇಗಿದ್ದಾನೆ, ಏನು ಮಾಡ್ತಾ ಇದ್ದಾನೆ. ಆಮೇಲೆ ಎಷ್ಟೋ ಜನ ಅಂಗ ಅಂಗವಿಕಲರು ಇರ್ಬೋದು, ಮಂಗಳಮುಖಿ ಇರ್ಬೋದು, ಅನಾಥ ಆಶ್ರಮ ಇರ್ಬೋದು, ಮತ್ತು ಲಾ ಸ್ಟೂಡೆಂಟ್ಗಳು, ಆಮೇಲೆ ಏನು ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ಗಳು, ಆಮೇಲೆ ಟೆಂತ್ ಸ್ಟೂಡೆಂಟ್ಸ್ಗಳು, ಪಿ ಯು ಸಿ ಸ್ಟೂಡೆಂಟ್ಸ್ಗಳು, ಕೆಲವರು ಕಡು ಬಡವರಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗ್ದಿರೋಂಥವ್ರಿಗೆಲ್ಲ ಫೀಸ್ಗಳು ಕಟ್ಟಿದ್ದಾರೆ. ಕೆಲವ್ರಿಗೆ ಆಟೋಗಳು ಕೊಡಿಸಿದ್ದಾರೆ, ಕೆಲವರಿಗೆ ಕಾರ್ಗಳು ಕೊಡಿಸಿದ್ದಾರೆ. ಸೊ ಇಂಥವ್ರನ್ನೆಲ್ಲ ಕಲೆ ಹಾಕು, ಅವ್ರನ್ನೆಲ್ಲ ಹುಡುಕು. ಹುಡುಕ್ಬಿಟ್ಟು Dboss ಬಗ್ಗೆ ಹ್ಯಾಂಗೆ ಯಾವ ರೀತಿ ಹೆಲ್ಪ್ ಮಾಡಿದ್ರು, ಇವ್ರು ಹೋಗಿ ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ರು, Dboss ಅವರು ಯಾವ ರೀತಿ ಇವ್ರಿಗೆ ಹೆಲ್ಪ್ ಮಾಡಿದ್ರು, ಎಷ್ಟು ದಿನದಲ್ಲಿ ಹೆಲ್ಪ್ ಮಾಡಿದ್ರು. ಸೊ ಇದ್ರ ಬಗ್ಗೆ ಕಲೆ ಹಾಕಿ ವೀಡಿಯೋ ಮಾಡಾಕು. ನನ್ನ ಡೆಫಿನೆಟ್ಲಿ ಹೇಳ್ತೀನಿ, ನಿನ್ನ ಚಾನಲ್ಲು ಎಲ್ಲೋ ಹೋಗ್ಬಿಡ್ತೀವಿ. ಇವಾಗ ಯಾವ ಸ್ಯಾಟಲೈಟ್ ಚಾನಲ್ಗಳಿದೆಯೋ ಅದು ಯಾವುದು ನಿನ್ನನ್ನು ಏನು ಹೇಳ್ತಾರೆ, ಅದನ್ನೆಲ್ಲ ಮೀರ್ಸ್ಬಿಟ್ಟು ಮೇಲೆ ಹೋಗ್ಬಿಡ್ತೀಯ. ಇದು ಪಕ್ಕ ಡೆಫಿನೆಟ್ಲಿ ಆಗುತ್ತೆ. ಇದನ್ನ ಮಾಡು. ನಾವು ನಾವೇ ಅಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಗುರು. ನೀನು ಇವಾಗ ಏನು ದುಶ್ಮನ್ಗಳಿಗೆ, Dboss ದುಶ್ಮನ್ಗಳಿಗೋಸ್ಕರ ವೀಡಿಯೋ ಮಾಡಿ ನೀನು ವ್ಯೂಸ್ ತೊಗೊತಾ ಇದೆಯೋ, ಅವರು ಕೂಡ ಕ್ಯೂರಿಯಾಸಿಟಿಗಾದರೂ ಬಂದು ನೋಡ್ತಾರೆ. ಅವಾಗ ಏನಾಗುತ್ತೆ ಹೇಳು? Plus Dboss Dboss ಅಭಿಮಾನಿಗಳು, ಪ್ಲಸ್ಸು Dboss ವಿರೋಧಿಗಳು, ಪ್ಲಸ್ಸು ಸಾಮಾನ್ಯ ಜನರು, ಬೇರೆ ಬೇರೆ ಅಭಿಮಾನಿಗಳೆಲ್ಲ ನೋಡ್ತಾರೆ. ಆವಾಗ ನಿನ್ನ ಚಾನಲ್ ಎಲ್ಲೋ ಹೋಗುತ್ತೆ. ಸೊ ಸುಬ್ಬಿ, ಇದಕ್ಕಿಂತ ಬೇಗ ನಿನ್ಗೆ ಒಳ್ಳೆ ಐಡಿಯಾ, ಇಂಥ ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ ಸುಬ್ಬಿ, ಉಪಯೋಗಿಸ್ಕೊ. ಇಂಥ ಒಳ್ಳೆ ಐಡಿಯಾ ಬಿಟ್ಟು ಯಾವುದೋ ಕಿತ್ತೋಗಿರೋ ಆ ಚೀಪ್ ಬುದ್ಧಿ ಉಪಯೋಗಿಸಿ ಚೀಪ್ ಚೀಪಾಗೆಲ್ಲ ವೀಡಿಯೋಗಳು ಮಾಡೋಕ್ಕೆ ಹೋಗ್ಬೇಡ ಸುಬ್ಬಿ, ಅರ್ಥ ಮಾಡ್ಕೊ. ನಮ್ಮ Dboss ಅಭಿಮಾನಿಗಳು ತಾಳ್ಮೆಯಿಂದ ಇದ್ದಾರೆ. ಸೊ ಆಮೇಲೆ ಬಂದರೆ ನಿನ್ನ ಚಾನಲ್ಗೆ ಬಂದು ಎಲ್ಲರೂ ರುಬ್ಬಾಕ್ತಾರೆ, ಕಮೆಂಟ್ಗಳು ನೋಡೋಕ್ಕಾಗಲ್ಲ. ಸೊ ನೀವು ಕೆಲವ್ರು ಹೇಳ್ತೀರಾ Dboss ಅಭಿಮಾನಿಗಳು ಹಂಗೆ ಮಾತಾಡ್ಬಿಡ್ತಾರೆ, ಹಿಂಗೆ ಮಾತಾಡ್ಬಿಡ್ತಾರೆ ಅಂತ. ಈ ರೀತಿ ಮಾಡಿದಾಗ, ಈ ಈ ರೀತಿ Dboss ಬಗ್ಗೆ ಟಾರ್ಗೆಟ್ ಮಾಡಿ ಅವ್ರ ಬಗ್ಗೆ ಇಲ್ಲದು ಸಲ್ಲದು ಹೇಳ್ದಾಗ ಏನಾಗತ್ತೆ ಹೇಳಿ? Dboss ಅಭಿಮಾನಿಗಳಿಗೂ ಕೂಡ ಕೋಪ ಬರುತ್ತೆ. ಆ ಕೋಪದಲ್ಲಿ ಬಂದು ರಿಯಾಕ್ಟ್ ಮಾಡ್ತಾರೆ, ಆ ಕ್ಷಣಕ್ಕೆ ಮಾತ್ರ ರಿಯಾಕ್ಟ್ ಮಾಡ್ತಾರೆ. ಹಂಗನ್ಬಿಟ್ಟು ಯಾರೂ ಕೆಟ್ಟವರಲ್ಲ. ಹುಚ್ಚು ಹುಚ್ಚು ಥರ ಆಡ್ತಾರೆ ಅಂದರೆ ಸುಮ್ಮ ಸುಮ್ಮನೆ ಹುಚ್ಚು ಹುಚ್ಚು ಥರ ಆಡ್ತಾರೆ. ಹುಚ್ಚು ಥರ ಆಡೋದಲ್ಲ, ಅದು ಅಭಿಮಾನ ಇರೋದನ್ನ ತೋರಿಸ್ಕೊಳೋದು. ಹಾಗಾದ್ರೆ ಯಾರು ತೋರಿಸ್ಕೊಳೋದಿಲ್ವ? ಅಭಿಮಾನಿಗಳು ತೋರಿಸ್ಕೊತಾರೆ. ಸೊ ಎಲ್ಲರೂ ಅದೇ ಮಾಡೋದು. ಎಲ್ಲರ ಮನೆ ದೋಸೆ ಕೂಡ ತೂತೆ, ನಮ್ಮ ಮನೆ ದೋಸೆ ಮಾತ್ರ ತೂತಲ್ಲ. Dboss ಅವರ ಅಭಿಮಾನಿಗಳು ಅದು ಮನೆ ದೋಸೆ ಮಾತ್ರ ತೂತಲ್ಲ, ಇಲ್ಲ Dboss ಮನೆ ದೋಸೆ ಮಾತ್ರ ತೂತಲ್ಲ, ಎಲ್ಲರ ಮನೆ ದೋಸೆನೂ ತೂತೆ. ಅದನ್ನು ಹೇಳು ಸುಬ್ಬಿ. ಅದನ್ನು ಬಿಟ್ಟು ಸುಮ್ಮನೆ ಟಾರ್ಗೆಟ್ ಮಾಡಿ Dboss ಅವ್ರ ಬಗ್ಗೆ ನೆಗೆಟಿವ್ ವೀಡಿಯೋಗಳು ಮಾಡೋದು ಇವೆಲ್ಲ ಬೇಡ. ಸೊ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ನಮ್ಮ Dboss ಅಭಿಮಾನಿಗಳಿರ್ಬೋದು, ದುಶ್ಮನ್ಗಳಿರ್ಬೋದು, ಯಾರೇ ಇರಲಿ, ಇಂಥವಕ್ಕೆಲ್ಲ ಸಪೋರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇವಾಗ ನೀವು ಒಬ್ರಿಗೆ ಸಪೋರ್ಟ್ ಮಾಡೋಕೆ ಹೋಗ್ತೀರಾ, ದುಶ್ಮನ್ಗಳು ಯಾರಿಗೆ ಹೇಳ್ತಾ ಇದ್ದೀನಿ ಅರ್ಥ ಆಗ್ತದೆ. ನೀವು ಇವ್ನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, Dboss ಬಗ್ಗೆ ವೀಡಿಯೋ ಮಾಡ್ತಾ ಇದ್ದಾನೆ ಅಂತ, ನೆಕ್ಸ್ಟ್ ಇನ್ನೊಬ್ರನ್ನೂ ಹಾಕ್ಕೊಂತಾನೆ ಇವನು, ಇವನೇ ಸುಮ್ಮನೆ ಇರಲ್ಲ, ಎಷ್ಟು ದಿನ ಅಂತ ಮಾಡ್ತಾನೆ ಇದೇ ವಿಷಯನ, ಆಮೇಲೆ ಇನ್ನೊಬ್ರನ್ನ ಹಾಕ್ಕೊಂತಾನೆ. ಬೇಕಾ ಇಂಥವ್ರಿಗೆಲ್ಲ ಎನ್ಕರೇಜ್ ಮಾಡೋದು ಬೇಡ. ಸೊ ಒಳ್ಳೆ ರೀತಿಯಲ್ಲಿ ಬೇರೆ ಬೇರೆ ವೀಡಿಯೋಗಳು ಮಾಡ್ತಾ ಇದ್ದಾನೆ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದೀವ ಇಲ್ಲ. Dboss ಬಗ್ಗೆ ಇರೋದು ಹೇಳಿ, ನಾವು ಮಾಡಬೇಡ ಅಂತಲೂ ಹೇಳಲ್ಲ. ಇವಾಗ ನಾನು ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ ಅವನಿಗೆ, ಅದನ್ನು ಉಪಯೋಗಿಸ್ಕೊಳಕ್ಕೆ ಹೇಳಿ. ಸೊ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇವಾಗ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ವೀಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಹಾಗೆ.